ತನ್ನ ಅತ್ಯದ್ಭುತ ಕಲಾಕೃತಿಯ ಮೂಲಕ ನಗರದ ಜನಸಾಮಾನ್ಯರ ಕಣ್ಮನ ಸೆಳೆದ ಅನುಜ್ ಪತ್ತಾರ್. ಬೈಲಹೊಂಗಲ ಪಾಟೀಲ ಗಲ್ಲಿ ನಿವಾಸಿಗಳಾದ ಅನುಜ್ ಭೀಮರಾಯಪ್ಪ ಪತ್ತಾರ್ ಅವರು ತಮ್ಮ ಕಲಾಕೃತಿಯ ಮೂಲಕ, ತಮ್ಮ ಕಲೆಯ ಮೂಲಕ ನಗರದ ಜನಸಾಮಾನ್ಯರ ಕಣ್ಮನ ಸೆಳೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಸಣ್ಣ ವಯಸ್ಸಿನಲ್ಲಿಯೇ ಚಿತ್ರಕಲೆಯಲ್ಲಿ ರಾಜ್ಯ ಮಟ್ಟದಲ್ಲಿ ಗುರುತಿಸಿಕೊಂಡಿರುವ ಖ್ಯಾತಿ ಅನುಜ್ ಪತ್ತಾರ್ ಅವರದ್ದು. ಅತ್ಯದ್ಭುತ ಕಲೆಯನ್ನ ತನ್ನ ಮೈಗೂಡಿಸಿಕೊಂಡಿರುವ ಅನುಜ್ ಪತ್ತಾರ್ ರವರು ಇಂದು ಬೈಲಹೊಂಗಲ ನಗರದ ಜನರ ಕಣ್ಮನ ಸೆಳೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಹಿನ್ನೆಲೆಯಲ್ಲಿ ಕಳೆದ 3 ದಿನಗಳಿಂದ ಸತತ ಪ್ರಯತ್ನದೊಂದಿಗೆ ಶ್ರೀರಾಮ ಮಂದಿರ ಮಾದರಿಯಲ್ಲಿ ಥರ್ಮಾಕೋಲ್ ಮೂಲಕ ಶ್ರೀರಾಮನ ಮಂದಿರ ನಿರ್ಮಿಸುವುದರ ಮೂಲಕ ಸಾರ್ವಜನಿಕರ ಶ್ಲಾಘನೆಗೆ ಪಾತ್ರರಾಗಿದ್ದಾರೆ ಅನುಷ್ ಪತ್ತಾರ್ ಎಂಬ ಈ ಯುವಕ. ಇನ್ನು ಬೆಳಗ್ಗೆಯಿಂದ ಈ ಭಾಗದಲ್ಲಿ ಸಂಚರಿಸುತ್ತಿರುವ ಸಾರ್ವಜನಿಕರು ಶ್ರೀರಾಮ ಮಂದಿರದ ಜೊತೆಗೆ ಸೆಲ್ಫಿ ಕ್ಲಿಕ್ಕಿಸಿಕೊಂಡು ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಅಪ್ಲೋಡ್ ಮಾಡುವುದರ ಮೂಲಕ ಸಂಭ್ರಮಿಸುತ್ತಿದ್ದಾರೆ. ಇನ್ನು ಈ ಬಗ್ಗೆ ನಮ್ಮ ಕ್ರಾಂತಿನಾಡು ವಾಹಿನಿ ಜೊತೆಗೆ ಮಾತನಾಡಿದ ಕುಟುಂಬಸ್ಥರು ಹಾಗೂ ಸ್ಥಳೀಯರು ಯುವಕ ಅನುಜ್ ಪತ್ತಾರ್ ಅವರ ಕಾರ್ಯದ ಬಗ್ಗೆ ಶ್ಲಾಘನೆಯನ್ನ ವ್ಯಕ್ತಪಡಿಸಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅನನ್ಯ ಬಿ ಪತ್ತಾರ್.
ನನ್ನ ಹೆಸರು ಅನುಜ್ ಬಿ ಪತ್ತಾರ್.
ನಮ್ ತಮ್ಮ ಇದೆಲ್ಲ ಮಾಡಿದಾನ್ರಿ. ಅವ 10th standard KRCS English medium ಸ್ಕೂಲಿಗೆ ಹೋಗ್ತಾನ. ಅವಂಗ ಆರ್ಟ್ ಅನ್ನೋದು ಪಪ್ಪಾನಿಂದ ಬಂದದೋ ಹೆಂಗ್ ಬಂದದೋ ಗೊತ್ತಿಲ್ಲ. ಆದ್ರ ಅವನ್ ಪಪ್ಪಾನ್ ಕಂಪೇರ್ ಮಾಡಿದ್ರೆ ಅವ್ನ್ ಯಾವ್ದ ಆರ್ಟ್ ಒಳಗ್ ತಗೊಂಡ್ರು ಪಪ್ಪ ಹೆಂಗ್ ಮಾಡ್ತಾನೋ ಏನ್ ಮಾಡ್ತಾನೋ ಅದ ರೀತಿಯೊಳಗ ಮಾಡ್ತಾನು. ಇದನ್ ಮಾಡಾಕು ಏನಿಲ್ಲ ಅಂದ್ರು ಒಂದ್ 3ರಿಂದ 4 ದಿನ ತಗೊಂಡಾನು.
ಬಾಳ್ ಮಂದಿ ಅದನ್ನ ನೋಡಿದವರು ಅಯೋಧ್ಯ ಅಲ್ಲಿ ಹೋಗಿ ನೋಡೋದ್ಕಿಂತ ಇಲ್ಲೇ ನೋಡಿದೇವಿ ಅಂತಾನು ಬಾಳ್ ಮಂದಿ ಹೇಳಿದಾರು. ಇದ್ ಆರ್ಟ್ ಅಷ್ಟ ಅಲ್ಲ, ನಾವು ಡ್ರಾಯಿಂಗ್ ಆಗ್ಲಿ, ಆಮೇಲೆ ಬೇರೆ ಏನಾದ್ರೂ ಥರ್ಮಾಕೋಲ್ ವರ್ಕ್ ಮಾಡೋದಾಗ್ಲಿ, ಪೇಂಟಿಂಗ್ ಆಗ್ಲಿ, ಗಣೇಶ್ ಮೂರ್ತಿ ಆಗ್ಲಿ, ಅದು ಎಲ್ಲಾ ಮಾಡ್ತಾನ. ಅವು ಸ್ಕೂಲ್ ಒಳಗ್ ಪೇಂಟಿಂಗ್ ಆಗಿ ಸ್ಟೇಟ್ ಸೆಂಟ್ರಿಗನ ಫಸ್ಟ್ ಬಂದಿದಾನು ಸ್ಕೂಲಿಗ. ಇದಷ್ಟ ಅಲ್ದ ಇಲ್ಲಿ ಬಾಳ್ ಜನ ಬೆಳಗ್ಗೆಯಿಂದ ಬಂದ್ ಫೋಟೋ ಅದು ತಕೊಂಡ್ ಹೋಗಿದಾರ, ಸೆಲ್ಫಿ ತಕೊಂಡಾರ. ಆಮೇಲೆ ಅವನ್ ಬಗ್ಗೆನು ಬಾಳ್ ಮಂದಿ ಚಲೋ ಕಮೆಂಟ್ಸ್ ಮಾಡಿದಾರ, ಒಪಿನಿಯನ್ಸ್ ಕೊಟ್ಟಿದಾರ. ನಮಗೂ ಬಾಳ್ ಹ್ಯಾಪಿ ಆಗ್ತೈತಿ ಅವ ಅದನ್ನ ಅಷ್ಟೆಲ್ಲಾ ಮಾಡಿದಾನ ಅಂತ ಹೇಳಿ. Thank you.
ಜೈ ಶ್ರೀರಾಮ್. ಇವತ್ತು ಅಯೋಧ್ಯೆಯಲ್ಲಿ ಪ್ರಾಣ ಪ್ರತಿಷ್ಠಾಪನೆಯ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆಯ ಕಾರ್ಯಕ್ರಮದ ಅಂಗವಾಗಿ ನಮ್ಮ ಬೈಲಹೊಂಗಲದ ಅನೋಜ್ ರಾಜು ಪತ್ತಾರ್ ಇವರು ಶ್ರೀರಾಮ ಮಂದಿರದ ಪ್ರತಿಕೃತಿಯನ್ನು ಥರ್ಮಾಕೋಲ್ ಮುಖಾಂತರ ನಮ್ಮ ಪಾಟೀಲ್ ಗಲ್ಲಿಯಲ್ಲಿ ಮಾಡುವುದರ ಮೂಲಕ ನಮ್ಮ ಬೈಲಹೊಂಗಲ ನಾಡಿಗೆ ಹೆಮ್ಮೆಯ ವಿಷಯವಾಗಿದೆ.
ಈ ಭಾರತದ ಸಮಸ್ತ ನಾಡಿನ ಜನತೆಗೆ, ಜೊತೆಗೆ ಈ ಬೈಲಹೊಂಗಲದ ಐತಿಹಾಸಿಕ ನಾಡಿನ ಸಮಸ್ತ ಜನತೆಗೆ ಈ ಅಯೋಧ್ಯೆಯ ರಾಮ ಮಂದಿರದಲ್ಲಿರ್ತಕ್ಕಂಥ ಬಾಲರಾಮನ ಪ್ರತಿಷ್ಠಾಪನೆಗೆ ಇಡೀ ನಾಡೇ ಸಡಗರ ಸಂಭ್ರಮದಿಂದ ಈ ರಾಮನ ಅಯೋಧ್ಯೆ ಮಂದಿರದ ಹಬ್ಬವನ್ನ ಇಡೀ ನಾಡಿನಾದ್ಯಂತ ಸಡಗರ ಸಂಭ್ರಮದಿಂದ ಆಚರಿಸ್ತಾ ಇದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಅಯೋಧ್ಯೆಯಲ್ಲಿ ನಡೀತಕ್ಕಂಥ ರಾಮ ಮಂದಿರವನ್ನ, ರಾಮ ಮಂದಿರದ ಒಂದು ಮಾದರಿಯನ್ನ ನಮ್ಮ ಬೈಲಹೊಂಗಲದ ಕಲಾವಿದರಾಗಿರ್ತಕ್ಕಂಥ ಬಿ.ಎಂ. ಪತ್ತಾರ್ ಅವರ ಚಿರಂಜೀವಿ ಅದೇ ಅಯೋಧ್ಯೆ ರಾಮ ಮಂದಿರದಲ್ಲಿರ್ತಕ್ಕಂಥ ಮಂದಿರದ ಒಂದು ಕಲಾಕೃತಿಯನ್ನ ತನ್ನ ಇಳಿ ವಯಸ್ಸಿನಲ್ಲಿ ಈ ಒಂದು ಪಾಟೀಲ್ ಗಲ್ಲಿಯ ಒಂದು ಎಲ್ಲ ಒಂದು ಹಿರಿಯರ ಹಾಗೂ ಗೆಳೆಯರ ಬಳಗದ ಸಹಕಾರದಿಂದ ಅತ್ಯುತ್ತಮವಾಗಿರ್ತಕ್ಕಂಥ ಕಲಾಕೃತಿಯನ್ನ ಇವತ್ತಿನ ದಿವಸ ಇಲ್ಲಿ ಆ ಒಂದು ಮಾದರಿಯನ್ನು ಇಟ್ಟು, ಜೊತೆಗೆ ರಾಮನ ಮೂರ್ತಿಯನ್ನ ಪ್ರತಿಷ್ಠಾಪಿಸಿ ಅಲ್ಲಿರ್ತಕ್ಕಂಥ ಸೇಮ್ ದೃಶ್ಯವನ್ನ ಇಲ್ಲೇ ಕಣ್ತುಂಬುವಂತ ಮಾಡಿರ್ತಕ್ಕಂಥ ಈ ಬಾಲ ಕಲಾವಿದನ ಪ್ರತಿಮೆ ಅದ್ಭುತವಾಗಿರ್ತದೆ. ಅಂತ ಒಂದು ಈ ಪಾಟೀಲ್ ಗಲ್ಲಿಯ ಜನರೇ ರಾಮ ಮಂದಿರಕ್ಕೆ ಹೋಗಿ ನೋಡುವಂತ ಸೌಭಾಗ್ಯವನ್ನ ಇಲ್ಲೇ ನಮ್ಮ ಕಲಾವಿದರಾಗಿರ್ತಕ್ಕಂಥ ಬಿ.ಎಂ. ಪತ್ತಾರು ಹಾಗೂ ಅವರ ಚಿರಂಜೀವಿಯಾಗಿರ್ತಕ್ಕಂಥ ಅನುಷ ಬಹಳ ಅದ್ಭುತವಾಗಿ ಇಡೀ ಬೈಲಹೊಂಗಲದಲ್ಲಿ ಒಂದು ಎಲ್ಲವನ್ನ ಹಬ್ಬವನ್ನು ಹೋಲಿಸಿ ನೋಡಿದಾಗ ಪಾಟೀಲ್ ಗಲ್ಲಿಯಲ್ಲಿ ಒಂದು ರಾಮ ಮಂದಿರದ ಕಲಾಕೃತಿ ಇರಬಹುದು, ಅಲ್ಲಿ ಅದರ ಹಿಂದಿರ್ತಕ್ಕಂಥ ರಾಮನ ಒಂದು ಎದ್ದು ಬರುವಂತ ಸನ್ನಿವೇಶ ಬಹಳ ಎಲ್ಲರೂ ಕಣ್ಮುಂದೆ ಕಟ್ಟುವಂತೆ ಮಾಡಿದ್ದಾರೆ. ಇಂಥ ಒಂದು ದೃಶ್ಯವನ್ನು ತಯಾರಿಸಿದ ಪಾಟೀಲ್ ಗಲ್ಲಿಯ ಜನತೆಗೆ, ಜೊತೆಗೆ ಕಲಾವಿದರಾಗಿರ್ತಕ್ಕಂಥ ಬಿ.ಎಂ. ಪತ್ತಾರವರಿಗೆ ಹಾಗೂ ಅನುಷ್ ಕಲಾವಿದರಿಗೆ, ಮುಂದೆ ಈ ಕಲಾವಿದ ನಾಡಿನ ಪ್ರಖ್ಯಾತ ಕಲಾವಿದನಾಗಲಿ ಅಂತ ಹೇಳಿ ವಿಶ್ವ ಹಿಂದೂ ಪರಿಷತ್ ತಾಲೂಕಾ ಘಟಕದ ಉಪಾಧ್ಯಕ್ಷನಾಗಿ ರಾಜು ಬಿಡಿಗೇರ್ ಅವರಿಗೆ ಶುಭವನ್ನು ಹಾರೈಸ್ತಾ ಇದ್ದೇವೆ. ಜೈ ಶ್ರೀರಾಮ್.
ಜೈ ಶ್ರೀ.
ಇನ್ನು ಕಲಾವಿದ ಅನುಷ್ ಪತ್ತಾರ್ ಅವರು ಮಾತನಾಡಿ, ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸುವುದರ ಜೊತೆಗೆ 3 ದಿನಗಳ ಕಾಲ ನಿರ್ಮಿಸಿದ ಶ್ರೀರಾಮ ಮಂದಿರದ ಪರಿಶ್ರಮ ಸಾರ್ಥಕವಾಗಿದೆ ಹಾಗೂ ಕಲಾರಂಗದಲ್ಲಿ ಇನ್ನಷ್ಟು ಸಾಧನೆ ಮಾಡುವ ಉತ್ಸಾಹ ಮೂಡಿದೆ ಎಂದು ತಿಳಿಸಿದರು.
ಜೈ ಶ್ರೀರಾಮ್. 3 ದಿವಸದ ಸತತ ಪ್ರಯತ್ನದಿಂದ ಈ ರಾಮ ಮಂದಿರ ಮಾಡಿದ್ದು ನನಗೆ ಮನಸ್ಸಿಗೆ ತೃಪ್ತಿ ಅನಿಸಿದೆ. ನಮ್ಮ ಓಣಿಯಲ್ಲಿ ದಾಟ್ ಹೋಗುವಂತ ಎಲ್ಲಾ ಜನರು ಬಂದು ಸೆಲ್ಫಿ ತಗೋತಿದ್ದಾರೆ. ಇದರಿಂದ ಕಲಾರಂಗದೊಳಗ ನನಗೆ ಇನ್ನೊಂದ್ ಸ್ವಲ್ಪ ಕೊಡುಗೆ ಕೊಡ್ಬೇಕಂತ ಉತ್ಸುಕ ಆಗೀನಿ.
ಎಸ್, ಇನ್ನು ಅನುಜ್ ಪತ್ತಾರ್ ಅವರ ಕಲಾ ಸೇವೆ ಇದೇ ರೀತಿಯಾಗಿ ಮುಂದುವರಿಯಲಿ ಅಂತ ಆಶಿಸುತ್ತಾ, ಸಾಮಾಜಿಕ ನ್ಯಾಯಕ್ಕಾಗಿ ನೋಡ್ತಾ ಇರಿ ನಿಮ್ಮ ನೆಚ್ಚಿನ Krantinadu news.